ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತಗಳ ಸ್ನೇಹಿತರೆ, ನಾನಿವತ್ತು ಮೇಕೆಗಳಿಗಾಗಲಿ ಟಗರುಗಳನ್ನ ಈಸಿಯಾಗಿ ಸಾಕಬೇಕು. ಸಡ್ಡುಗಳಲ್ಲಾಗಲಿ ಅಥವಾ ಕೂಡೋ ಪದ್ಧತಿಯಲ್ಲಾಗಲಿ ಯಾವುದ್ರಲ್ಲಾಗಲಿ ಈಸಿಯಾಗಿ ಸಾಕಬೇಕು. ಯಾಕಂದರೆ ಈಗ ಮೇವನ್ನ ಕೊರತೆ ಜಾಸ್ತಿ, ಮೇವು ಕೊರತೆ ಜಾಸ್ತಿಯಿಂದ ಸಡ್ಡುಗಳನ್ನೆಲ್ಲ ಎಷ್ಟೋ ಜನ ಪಾಳು ಬಿಡ್ತಾವ್ರೆ. ಆದ್ದರಿಂದ ಅವರು ನಮ್ಮ ರೈತರುಗಳು ಈಸಿ ಮೆಥಡಿಂದ ಟಗರುಗಳು ಸಾಕಿ ಲಾಭ ಕಾಣಬೇಕು. ಆ ಥರದೊಂದು ಮೆಥಡ್ನ ನಮ್ಮ ಸ್ನೇಹಿತರಾದ ನಮ್ಮ ಶ್ರೀನಿವಾಸ್ ಸರ್ ಅವರು ಮಾಡ್ಕೊಂಡಿದ್ದಾರೆ. ನಾನು ಹೇಳಲ್ಲ ಅದ್ರ ಬಗ್ಗೆ, ಅವ್ರ ಬೈಲೇ ನಾನು ಹೇಳಿಸ್ತೀನಿ. ಮೊದಲೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ಅವ್ರನ್ನ ನಿಮಗೆ. ಅದೇ ಥರ ಮೇಕೆಗಳನ್ನ ಸಾಕಿ ಅವರು ಲಾಭ ಕಂಡ್ಕೊಂಡವ್ರೆ. ಆದರೆ ನಮ್ಮ ರೈತರುಗಳಿಗೆ ನಾನು ಯಾವಾಗೂ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಪ್ರತಿಯೊಬ್ಬರಿಗೂ ಏನೈತಿ ಅದನ್ನೇ ನಾನು ತೋರಿಸೋದು ಅಂದ್ಬಿಟ್ಟು. ನೋಡಿ ಸ್ನೇಹಿತರೆ, ಅವ್ರ ಬಾಯಲ್ಲೇ ನಾನು ಕೇಳ್ತೀನಿ ಬನ್ನಿ. ಶ್ರೀನಿವಾಸ್ ಅವರೇ, ನೀವು ಮೇಕೆಗಳು ಸಾಕಬೇಕಾದ್ರೆ ನೀವು ಏನು ಮೆಥಡ್ ಮಾಡ್ಕೊಂಡಿದ್ರೆ ಅದನ್ನ ನಮ್ಮ ರೈತರುಗಳಿಗೆ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ.
ನಾವು ಮುಸ್ಕಿನ ಜೋಳ ಬೆಳ್ಕೊಂಡಿದ್ದೀವಿ.
ಹ್ಞೂ
ಇದನ್ನು ಚಾಪ್ ಕಟ್ರು ಮಾಡಿ ಹಾಕ್ತೀವಿ.
ಹ್ಞೂ
ಹಂತ ಹಂತವಾಗಿ ಬೆಳ್ಕೊತಾ ಇದ್ರೆ ಮರಿ ಸಾಕೋದು ಮುಖ್ಯ ಅಲ್ಲ, ಮೇವು ಮೊದಲು ಮೇವು ಮಾಡ್ಕೋಬೇಕು.
ಹ್ಞೂ
ಮೇವಿದ್ರೆ ಮರಿ ಸಾಕೋದೇನು ದೊಡ್ಡ ವಿಷಯ ಅಲ್ಲ.
ಹ್ಞೂ
ಮೇವು ಮಾಡಿಕೊಂಡು ಜೋಳನೋ ಅಗಸೆ ಗಿಡ ಹಾಕಿದ್ದೀನಿ, ಅದು ಬಂದದೆ ಜೋಳ.
ಹ್ಞೂ ಹ್ಞೂ
ಈ ಥರ ಏನಾದರೂ ಒಂದು ಮಾಡಿಕೊಂಡು ರಾಗಿ ಹುಲ್ಲು ಮೆದೆಲಿ ರಾಗಿ ಹುಲ್ಲಿದ್ರೆ ರಾಗಿ ಹುಲ್ಲೇ ಸಹ ಹಾಕ್ಕೊಂಡು ಒಂದು ಟೈಮ್ ಮೇಂಟೈನ್ ಮಾಡ್ಬೋದು.
ಹ್ಞೂ ಈ ಈಗ ನೀವು ಇಷ್ಟೊಂದು ಹಾಕೊಂಡಿದ್ದೀರಲ್ಲ, ಏನು ಐಡಿದ ಮೇಲೆ ಹಾಕೊಂಡಿದ್ದೀರಿ ಈ ಥರ?
ಜೋಳ ಇಲ್ದಿದ್ರೆ ಮರಿ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹ್ಞೂ
ಜೋಳನೋ ಏನೋ ಒಂದು ಮೇವು ಮಾಡ್ಕೋಬೇಕು ಮುಖ್ಯವಾಗಿ.
ಹ್ಞೂ ಹ್ಞೂ ಹ್ಞೂ
ಮೇವಿಲ್ಲದೆ ಇದ್ದರೆ ಮರಿ ಸಾಕೋಕ್ಕಾಗಲ್ಲ, ಆ ಮರಿ ಚೆನ್ನಾಗೂ ಬರಲ್ಲ. ಇವಾಗಿಂದ ನಾವು ಒಂದಷ್ಟು ದಿನ ಜೋಳ ಅಗಸೆ ಸೊಪ್ಪು ಎಲ್ಲ ಮೇಂಟೈನ್ ಮಾಡಿಕೊಂಡು ಒಣಮೇವು ಕಾಲದಲ್ಲಿ ಒಂದಷ್ಟು ಉಳ್ಳಿ ಗಿಳ್ಳಿ ಸ್ಟಾಕ್ ಮಾಡಿಕೊಂಡ್ರೆ ಮರಿ ಸಾಕೋದು ಲೆಕ್ಕಕ್ಕಿಲ್ಲ.
ಹ್ಞೂ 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 ಈಗ ಮುಸ್ಕಿನ ಜೋಳ ನೀವೆಲ್ಲ ಸಿಪ್ಟ್ ಏನಾರ ಮಾಡ್ಕೊಂಡಿದ್ದೀರಾ?
ಹೌದೌದು, ಎರಡು ಮೂರು ಕಡೆ ಹಾಕಿ ಚೆಲ್ತಾ ಇರ್ತೀವಿ, ಒಂದು ಆಗೋದಕ್ಕೆ ಇನ್ನೊಂದು ಬಂದಿರ್ತದೆ.
ಹ್ಞೂ ಹ್ಞೂ
ಆ ಥರ ಸೀಮೆ ಹುಲ್ಲು ಐತೆ ನಮ್ಮದು.
ಹ್ಞೂ
ಏನಾರ ಒಂದು ಮೇವಿರ್ಬೇಕು ನಮ್ಮ ತೋಟದಲ್ಲಿ.
ಹ್ಞೂ
ಮೇವಿಲ್ಲದೆ ತಗೊಂಡಂತೂ ಮೇಯಿಸಿದ್ರೆ, ದುಡ್ಡು ಕೊಟ್ಟು ತಂದು ಮೇಯಿಸಿದ್ರೆ ಏನೂ ಸಿಕ್ಕಲ್ಲ ಮರಿಗೆ.
ಈಗ ಬ್ಯಾಸ್ಗೆಯಲ್ಲಿ ಏನು ಮಾಡಿದ್ದೀರಾ ನೀವು?
ಬ್ಯಾಸ್ಗೆಲಿ ನಾವು ಇದಾಕಿದ್ದು ಅಗಸೆ ಗಿಡ ಹಾಕಿದ್ದು ಉಳ್ಳಿ, ಒಂದು ಮೂರು ಎಕರೆ ಉಳ್ಳಿನ ಕಿತ್ಕೊಂಡು ಹಂಗೆ ನಾವು ಹೋಗ್ತೀರಾ ಹಂಗೆ ಮನೇಲಿ ಮಡಿಕೊಬಿಟ್ಟಿದ್ದು.
ಹ್ಞೂ, ಉಳ್ಳಿ. ಹ್ಞೂ
ಅದನ್ನೇ ಹಾಕೊಂಡು ಒಂದು ಮೂರು ತಿಂಗಳು ಬರೀ ಉಳ್ಳಿನೇ ಮೇಯಿಸ್ತೋ, ಆ ಥರ ಮೇಯಿಸ್ತೋ.
ಹ್ಞೂ
ಯಾವನೇ ಆಗಲಿ ಕೊಂಡ್ಕೊಂಡು ಮೇಯಿಸಿದ್ರೆ ಏನೂ ಸಿಗಲ್ಲ.
ನೋಡಿ ಸ್ನೇಹಿತರೆ, ಅವರು ಬೇಸಿಗೆಯಲ್ಲಿಗೋಸ್ಕರನೇ ಮೇಂಟೈನ್ಗೋಸ್ಕರ ಉಳ್ಳಿ ಚೆಲ್ಕೊಬಿಡ್ತಾರೆ. ಅವ್ರಿಗೆ ಭಾಳ ಈಸಿ ಆಯ್ತದೆ, ಅದನ್ನ ತೋರಿಸ್ತವ್ರೆ. ಈಗ ಶ್ರೀನಿವಾಸ್, ನೀವು ಅಗಸೆ ಗಿಡ ತೋರಿಸ್ತೀರಾ ನೀವು?
ಹಾಂ, ನಡೀರಿ ಹೋಗೋಣ ಅಲ್ಲಿಗೆ.
ನೋಡಿ ಸ್ನೇಹಿತರೆ, ಇದು ಅಗಸೆ ಗಿಡ ಅಂದ್ಬಿಟ್ಟು ಹಾಕಿದ್ದಾರೆ. ಇದನ್ನ ಅದನ್ನ ಯಾವ ಥರ ಹಾಕಿದ್ರು, ಮೇವು ಕೊಟ್ಟರೆ ಇದು ಏನು ಉಪಯೋಗ ಆಯ್ತದೆ ಮೇಕೆಗಳು ಅನ್ನೋದನ್ನ ಬಗ್ಗೆ ನಮ್ಮ ಶ್ರೀನಿವಾಸ್ ಅವರು ತಿಳಿಸ್ಕೊಡ್ತಾರೆ. ಶ್ರೀನಿವಾಸ್ ಅವರೇ, ನೀವು ಇದು ಹಾಕಿ ಎಷ್ಟು ದಿನ ಆಯಿತು, ಮೇಕೆಗಳಿಗೆ ಯಾವಾಗ ಹಾಕಿದ್ರೆ ಏನು ಉಪಯೋಗ ಅನ್ನೋದನ್ನ ಡೀಟೇಲ್ ಆಗಿ ತಿಳಿಸ್ಕೊಡಿ. ಏನು ಥರ ಹಾಕಿದ್ದೀರಿ ಇದೆಲ್ಲ?
ಇದು ಒಂದು ನಾಲ್ಕರಿಂದ ಐದು ತಿಂಗಳಾಗೈತೆ ಇವಾಗ.
ಆಟ ಕಟಾವು ಬರುತ್ತೆ.
ಹ್ಞೂ
ಇದು ಮರಿಗಳಿಗೆ ತುಂಬ ಒಳ್ಳೆ ಮೇವು, ಪೌಷ್ಟಿಕಾಂಶ ಜಾಸ್ತಿ ಇದೆ ಇದರೊಳಗೆ.
ಹ್ಞೂ ಹಾಂ
ಈ ಸೀಮೆ ಹುಲ್ಲಲ್ಲಿ ಅದರಲ್ಲೆಲ್ಲ ಬರೀ ನೀರಿನಂಶ ಇರ್ತದೆ, ಇದರಲ್ಲಿ ಪೌಷ್ಟಿಕಾಂಶ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಞೂ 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 ಇದು ಎಲ್ಲಿಂದ ತರಿಸಿದ್ರಿ ನೀವಿದ?
ಅದಕ್ಕೋಸ್ಕರ ನಾವು ಹಾಕೊಂಡಿದ್ದೀವಿ. ಇದು ನಮಗೆ ಸಿರಾ ಕಡೆಯವರು ಮಂದೆ ಕುರಿಯರು ಬರ್ತಾರೆ, ಅವರು ನಮ್ಮ ತೋಟದ ಹತ್ರ ಸ್ಟೇ ಆಯ್ತಾರೆ.
ಹ್ಞೂ
ಏನಾರ ಇಲ್ಲಿ ಕೆರೆ ಎಲ್ಲ ಆಯ್ತಲ್ಲ, ಎಲ್ಲೇ ಹೋದ್ರು ಬಂದು ಇಲ್ಲೊಂದು ಮೂರು ದಿನ ಇರ್ತಾರೆ.
ಹ್ಞೂ ಹ್ಞೂ
ಅವ್ರು ನನಗೆ ಹೇಳ್ತಾ ಇರ್ತಾರೆ, ಹಾಕ್ರಿ ಚೆನ್ನಾಗಿ ಬರ್ತದೆ ಮರಿ ಸಾಕು.
ಹ್ಞೂ ಹ್ಞೂ
ನಮ್ಗೊಂದು ಸ್ವಲ್ಪ ಮರಿ ಸಾಕೋ ಹುಚ್ಚು, ಅವ್ರು ಬಂದಾಗೆಲ್ಲ ಎರಡು ಮೂರು ಮರಿ ಸಾಕ್ತಾ ಇದ್ವಲ್ಲ, ಆವಾಗ ಹೇಳ್ತಾ ಇರೋರು ನಮಗೆ ಅಕ್ಷೆ ಗಿಡ, ಅವರು ಸೆಡೆ ಗಿಡ ಅಂತ ಹೇಳ್ತಾರೆ ಇದಕ್ಕೆ.
ಹ್ಞೂ ಹ್ಞೂ ಇದಕ್ಕೆ ಸೆಡೆ ಗಿಡ ಅಂತ ಆ ಕಡೆ ಸೈಡು.
ಆ ಕಡೆ ಸೈಡ್ ಸೆಡೆ ಗಿಡ ಅಂತ ಹೇಳ್ತಾರೆ.
ಹ್ಞೂ
ಸೆಡೆ ಸೊಪ್ಪದೆ ಅದು ಹಾಕ್ಬಿಡಿ ಚೆನ್ನಾಗಿ ಸಾಕ್ತೀರಿ ನೀವು ಮರಿ ಅಂತ ಹೇಳ್ತಾ ಇದ್ರು ನನಗೆ.
ಹ್ಞೂ
ಆಮೇಲೆ ಅವ್ರ ಕೈಲಿ ಬೀಜನೂ ತರಿಸ್ಕೊಂಡಿದ್ದೆ, ಒಂದು ಸತಿ ಹಾಕ್ಲಿಲ್ಲ, ಬಿಸಾಕ್ಬಿಟ್ಟೆ ನಾನು ಅದನ್ನ, ಹೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೆಂಗಳೂರು ಮಾರ್ಕೆಟಲ್ಲಿ ಎರಡು ಕೆ ಜಿ ತರಿಸಿ ಒಂದು ಅರ್ಧ ಎಕರೆಗೆ ಹಾಕಿದ್ದೀನಿ.
ಹ್ಞೂ ಈಗ ಇದು ಹಾಕಿದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು? ಮೇಕೆಗಳು ಹೋದ ಸತಿ ನೀವು ಮಾರಿದ್ರಲ್ಲ ಒಂದಷ್ಟು ಮೇಕೆ.
ಚೆನ್ನಾಗೇ ಮೇಯ್ತವೆ, ಚೆನ್ನಾಗಿ ಹೊಟ್ಟೆ ತುಂಬ ಮೇಯ್ತವೆ, ಮರಿ ತೂಕ ಬರ್ತವೆ ಇದನ್ನ ಮೇದ್ರೆ.
ಹ್ಞೂ ಹ್ಞೂ ತೂಕ ಬರ್ತಾವೆ ಮೇದ್ರೆ.
ಅಂದರೆ ಈಸಿ ಬೆಳೆ, ಒಂದು ಸತಿ ಹಾಕೊಬಿಟ್ರೆ ಒಂದು ನಾಲ್ಕೈದು ವರ್ಷ ಅಂತೂ ಬರುತ್ತೆ ಇದು.
ಹ್ಞೂ ನೋಡಿ ಸ್ನೇಹಿತರೆ, ಮುಖ್ಯವಾದ ವಿಷಯ ಕೇಳ್ಕೊಡಿ, ನಾಲ್ಕೈದು ವರ್ಷ ನೀವು ಮೇವಿಗೆ ಯಾವುದೇ ಕಾರಣಕ್ಕೂ ಚಿಂತೆ ಮಾಡುವಂಗೆ ಇಲ್ಲ. ಆ ಥರ ಹಾಕಿದ್ದಾರೆ ನೋಡಿ, ಯಾವ ಥರ ಹಾಕ್ಬೇಕಂತ ಹೇಳಿ.
ಒಂದು ನಾನು ಮೂರು ಅಡಿಗೆ ಒಂದು ಪಟ ಹಾಕಿದ್ದೀನಿ.
ಹಾಂ
ನಾವು ಇವಾಗ ಕುಯ್ದುಬಿಟ್ಟು ಆರು ಅಡಿಗೊಂದು ಒಂದು ಮೂರು ಅಡಿ ಒಂದು ಪಟನ ತೆಗೆದುಬಿಡ್ತೀವಿ.
ಹಾಂ
ಸೊಪ್ಪು ಫಸ್ಟು ಚೆನ್ನಾಗಿ ಒದಗ್ತದೆ, ಅದನ್ನ ಕುಯ್ಕೊಂಡ ಮೇಲೆ ಒಂದು ಪಟ ತೆಗೆದು ಬಿಡ್ತೀವಿ, ಆರು ಅಡಿಗೆ ಉಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಟ್ರ್ಯಾಕ್ಟ್ರಲ್ಲಾದರೂ ಉತ್ಕೋಬೋದು, ಏನಾದರೂ ಮಾಡ್ಕೋಬೋದು.
ಹ್ಞೂ
ಬೆಳ್ಕೊಂಡ್ರೆ ಮರಿ ಸಾಕಕ್ಕಂತೂ ಈಸಿ.
ಹ್ಞೂ
ಒಂದು ಸತಿ ಕುಯ್ದ ಮೇಲೆ ಎರಡು ತಿಂಗಳು ಒಂದು ತಿಂಗ್ಳಿಗೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ನೋಡಿ ಇಲ್ಲಿ ನಾವು ಕುಯ್ದಿದ್ದೀವಿ ನೋಡಿ, ಇಲ್ಲಿ ಆಗಲೇ ಸ್ವಲ್ಪ ದಿನ ಒಂದು ತಿಂಗಳಾಗೈತೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹ್ಞೂ
ಇದು ಎರಡನೇ ಬೆಳೆ, ಇದು ಬರ್ತಾ ಇರುತ್ತೆ. ಒಂದು ಪಟ ತೆಗಿಬೇಕು, ಅದು ಹತ್ರ ಹಾಕ್ಬಿಟ್ಟಿದ್ದೀನಿ ನಾನು. ಒಂದು ಪಟ ತೆಗೆದ್ರೆ ಸರೋಗುತ್ತೆ. ಇದು
ಆದರೂ ಚೆನ್ನಾಗಿ ಬಂದೈತೆ ನನ್ನ ಸ್ನೇಹಿತರೆ ಇದು. ಆದ್ರೂ ಚೆನ್ನಾಗಿ ಬೆಳೆದಿದ್ದಾರೆ ನೋಡಿ, ಯಾವ ಥರ ಬೆಳೆದ ನಿಮ್ಮ ಕಣ್ಣು ಮುಂದೆ ನಾನು ತೋರಿಸ್ತಾ ಇದ್ದೀನಿ ಚಿತ್ರನ. ಅವರು ಸಹಿತ ಇರೋದನ್ನ ಏನೈತೆ ಅದನ್ನೇ ಹೇಳ್ತಾವ್ರೆ. ನಾವು ಎಡಿಟ್ ಇಲ್ಲ ಏನಿಲ್ಲ, ಅದೊಂಥರ ಅದರಿಂದ ಅವರು ಲಾಭ ಕಂಡ್ಕೊಂಡಿದ್ದಾರೆ ಮೇಕೆಯಿಂದ. ಅದರಿಂದ ಅದಕ್ಕೋಸ್ಕರ ನಮ್ಮ ರೈತರುಗಳು ಇದನ್ನೆಲ್ಲ ತಿಳ್ಕೊಂಡು ಫಾಲೋ ಮಾಡಲಿ ಅಂದ್ಬಿಟ್ಟುಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇನ್ನೇನಾರ ಹೇಳ್ತೀರಾ ಶ್ರೀನಿವಾಸ್ ಅವರೇ?
ನಮ್ಮ ಭಾಗದಲ್ಲಿ ಇದು ಯಾರು ಹಾಕಿಲ್ಲ, ಹಾಕೊಂಡು ಬೆಳ್ಕೊಂಡ್ರೆ ಒಳ್ಳೇದು.
ಹ್ಞೂ ಹ್ಞೂ
ಇದು ಸೊಪ್ಪು ಚೆನ್ನಾಗಿ ಮೇಯ್ತವೆ. ಏನು ಭೂಮಿ ರಸವತ್ತವಾಗಿದ್ಬಿಟ್ರೆ, ನೀರು ಇದ್ಬಿಟ್ರೆ ಏನು ನೀರು ಜಾಸ್ತಿ ಕೇಳಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ವಸ್ತಿ ಜಾಗ ಏನು ಬೇಕಾಗಿಲ್ಲ, ಒಂದು ಸ್ವಲ್ಪ ನೀರು ಬಿಟ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಳೀತದೆ. ಮೇ ಮರಿಗೆ ಮೇವು ಮೇಂಟೈನ್ ಮಾಡ್ಬೋದು.
ಅವರು ಮುಖ್ಯ ಪಾಯಿಂಟ್ಗಳನ್ನ ಹೇಳ್ತಾವ್ರೆ, ಲೆಕ್ಕ ಹಾಕೊಳ್ಳಿ.
ಈ ಮುಸ್ಕಿನ ಜೋಳ ಅದು ಇದು ಅಂದರೆ ಅದು ಒಂದು ಸೈಡ್ಗೆ ಇರಲಿ, ಅದು ಒಂದು ಸತಿ ಕುಯ್ಕೊಂಡು ಬಿಟ್ರೆ ತಿರ್ಗಾ ಬೇರೆ ಹೊಸ್ದಾಗಿ ಹಾಕಿ ಬೆಳಿಬೇಕು.
ಹ್ಞೂ ಹ್ಞೂ
ಇದು ಆ ಥರ ಅಲ್ಲ, ಕುಯ್ತಾ ಇದ್ರೆ ಬತ್ತಾನೇ ಇರ್ತದೆ. ಎರಡು ತಿಂಗ್ಳಿಗೆ ಒಂದು ಸತಿನೋ ಒಂದುವರೆ ತಿಂಗ್ಳಿಗೆ ಒಂದು ಸತಿನೋ ಬರ್ತಾ ಇರ್ತದೆ.
ಹ್ಞೂ
ಕರೆಕ್ಟಾಗಿ ವ್ಯವಸಾಯ ಮಾಡ್ಕೊಂಡು ಕಳೆ ಬೆಳೆಸ್ತೇ ಹೋದರೆ ಐದು ಹತ್ತು ವರ್ಷ ಬರ್ತದೆ ಅಂತ ಹೇಳ್ತಾರೆ.
ಹ್ಞೂ
ಬೇಡ, ನಮ್ಗೆ ಐದಾರು ವರ್ಷ ಬರಲಿ ಸಾಕು, ಬೇರೆ ತಿರ್ಗಾ ಹಾಕೋಬೋದು.
ಹ್ಞೂ ನೋಡಿ ಸ್ನೇಹಿತರೆ, ಅವರು ನೀರು ಕಮ್ಮಿ ಅಂತಾನೆ ಹೇಳ್ತಾರೆ. ನೀರು ಕಮ್ಮಿ ತಗೋತದೆ, ಮರಿಗಳು ತೂಕ ಬರ್ತವೆ, ಮರಿಗಳು ನೈಸ್ ಆಗಿ ಬರ್ತವೆ, ನಿಮ್ಗೆ ಹೆಚ್ಚಿಗೆ ಲಾಭ ಸಿಗ್ತದೆ ಅಂತ ಅವ್ರ ಮೇನ್ ಮೇನ್ ಪಾಯಿಂಟ್ ನಮ್ಮ ರೈತರುಗಳಿಗೆ ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೆ ನನ್ನ ಸ್ನೇಹಿತರೆ. ನೋಡಿ ಇನ್ನೊಂದ್ಸತಿ ತೋರ್ಸಪ್ಪ, ಅಕ್ಸೆ ಗಿಡ
ನೋಡಿ, ನಾವು ಮರಿ ಕಟ್ ಮರಿ ಮಾರ್ಬಿಟ್ಟಿದೀವಿ ಈಗ, ಕಟ್ ಮಾಡಿಲ್ಲ. ಇಪ್ಪತ್ತಡಿವರೆಗೂ ಬೆಳೆದೈತೆ,
ಇಪ್ಪತ್ತಡಿ ಆಯ್ತು, ನೀವು ಲೆಕ್ಕ ಹಾಕೊಳ್ಳಿ.
ಒಂದು ಇಪ್ಪತ್ತಡಿ ಬೆಳೆದೈತೆ.
ಹಾಂ
ಎಷ್ಟು ಒಂದು ಗಿಡದಲ್ಲಿ ಎಷ್ಟು ಸೊಪ್ಪಾಯ್ತದೆ. ಆಮೇಲೆ ಕಡಿತಾ ಕಡಿತಾ ಜಾಸ್ತಿ ಬರ್ತಾ ಇರ್ತದೆ.
ಒಳ್ಳೆ ಸೊಪ್ಪು ನಮ್ಮ ಕಡೆ ಬೆಳ್ಕೋಬೋದು, ಜ ಜ ಆರಾಮಾಗಿ ತಂದು ಹಾಕೋದು. ಮಾರ್ಕೆಟಲ್ಲಿ ಹೋದ್ರೆ ಬೀಜ ಸಿಗ್ತವೆ, ಒಂಬೈನೂರು ರೂಪಾಯಿ ಸಾವಿರ ರೂಪಾಯಿ ಬೀಜಕ್ಕೆ ತಗೋತಾರೆ ಒಂದು ಕೆ ಜಿಗೆ. ಏನು ತೊಂದರೆ ಇಲ್ಲ. ಒಂದು ಕೆ ಜಿ ತಂದರೆ ಒಂದು ಅರ್ಧ ಎಕರೆ ಮುಕ್ಕಾಲು ಎಕರೆಗೆ ಹಾಕೋಬೋದು. ಆಮೇಲೆ ನಾವೇ ಮಾಡ್ಕೋಬೋದು. ಎರಡು ಗಿಡ ಬಿಟ್ಕೊಂಡ್ರೆ ಅದರಲ್ಲೇ ಬೀಜ ಆಯ್ತವೆ. ಸದ್ಯಕ್ಕೆ ಫಸ್ಟು ತಂದ್ಬಿಟ್ಟು ಹಾಕೊಂಡ್ರೆ ಮರಿಗಳಿಗೆ ಮೇವಿಗೆ ಏಟ್ನೇ ಇರಲ್ತು. ಮರಿಗೆ ಮೇವು ಮಾಡ್ಕೊಂಡ್ರೆ ಮರಿ ಸಾಕೋದು ಲೆಕ್ಕಕ್ಕಿಲ್ಲ. ಮೇವಿಲ್ಲದೆ ಇದ್ದರೆ ಮರಿ ಸಾಕೋಕ್ಕಾಗಲ್ಲ.
ಅದಕ್ಕೋಸ್ಕರನೇ ಸ್ನೇಹಿತರೆ ನೋಡಿ, ಮರಿ ಸಾಕೋದು ಎಷ್ಟು ಈಜಿ ಅನ್ನೋದನ್ನ, ಈ ಥರ ಈಜಿ ಅನ್ನೋದನ್ನ ಅದಕ್ಕೆ ತೋರಿಸ್ತಾ ಇದ್ದೀನಿ. ಏನಾರ ನಾವು ಕೊಟ್ಟಂಥ ಮಾಹಿತಿ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬರ್ ಆದರೆ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಪ್ರೀತಿಯ ಸ್ನೇಹಿತರೆ.